ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಮೃದುವಾಗಿ ಇಡ್ಲಿ ಯಾವ ಥರ ಮಾಡೋದಂತ ಈ ವಿಡಿಯೋದಾಗ ತೋರಿಸ್ತೀನಿ ಬರ್ರಿ. ನಾನು 5 ಗ್ಲಾಸಾಗಷ್ಟ ರೇಷನ್ ಅಕ್ಕಿ ಸ್ವಚ್ಛಂಗಿ ತೊಳ್ಕೊಂಬಂದೀನಿ ರೀ. ಇದು ಒಬ್ಬೊಬ್ರು ಏನು ಮಾಡ್ತಾರೆ, 4 ಗ್ಲಾಸು ತೊಗೊಂತಾರೆ. ಅದಕ್ಕೂ ಏನು 4 ಗ್ಲಾಸ್ ತೊಗೊಂಡ್ರು ನಡಿತೈತಿ, ಬಟ್ ನಾನು ತೊಗೊಳೋದು 5 ಗ್ಲಾಸ್ ತೊಗೊಂಡೀನಿ ರೀ. 5 ಗ್ಲಾಸ ರೇಷನ್ ಅಕ್ಕಿ ತೊಗೊಂಡು ಸ್ವಚ್ಛಂಗಿ ತೊಳ್ಕೊಂಬಂದೀನಿ ರೀ. ನಾನು 1 ಗ್ಲಾಸ್ ಅಷ್ಟೇ ಉದ್ದಿನಬೇಳೆ ತೊಗೋತೀನಿ ರೀ. ಇಷ್ಟು 5 ಗ್ಲಾಸಿಗೆ 1 ಗ್ಲಾಸ್ ಅಷ್ಟೇ ಉದ್ದಿನಬೇಳೆ ತೊಗೋತೀನಿ. ಒಬ್ಬೊಬ್ರು 4 ಗ್ಲಾಸಿಗೆ 1 ಗ್ಲಾಸ ಉದ್ದಿನಬೇಳೆ ತೊಗೋತಾರೆ. ಮತ್ತು ನಾನು ಉದ್ದಿನಬೇಳೆ 5 ಗ್ಲಾಸಿಗೆ 1 ಗ್ಲಾಸ ಉದ್ದಿನಬೇಳೆ ತೊಗೊಂಡೀನಿ ರೀ. ಇದಕ್ಕೆ ಒಬ್ಬೊಬ್ಬರ 3 ಗ್ಲಾಸಿಗೆ 1 ಗ್ಲಾಸು ಉದ್ದಿನಬೇಳೆ ತೊಗೋತಾರೆ. ಅವ್ರವ್ರ ತಕ್ಕಂಗೆ ಮೃದು ಯಾವ ಥರ ಆಗ್ಬೇಕಂತಂದು ನಾನು ಈ ವಿಡಿಯೋದಾಗ ಹೇಳಕತ್ತೀನಿ ಬರ್ರಿ. ಈಗ ಉದ್ದಿನ ಬೇಳೆನೂ ಸಪ್ರೇಟಾಗಿ ನೆನೆಹಾಕೋಬೇಕು, ಮತ್ತು ನಾವು ರೇಷನ್ ಅಕ್ಕಿ ತೊಗೊಂಡಿದ್ದು ಸಪ್ರೇಟಾಗಿ ನೆನೆಹಾಕೋಬೇಕು. ಇದನ್ನು 8 ಗಂಟೆಗೆ ನೆನೆಹಾಕೊಂಡು ಅಂದ್ರೆ ರಾತ್ರಿ 8 ಗಂಟೆಗೆ ರುಬ್ಕೋಬೇಕು ರೀ ನಾವು. ಇಷ್ಟಕ್ಕೆ ನಾನು ಏನು ಮಾಡ್ತೀನಿ ಅಂದ್ರೆ ಇದನ್ನು 4-5 ಸಲ ತೊಳ್ಕೊಂಡು ಇಟ್ಕೋತೀನಿ ರೀ. ತೊಳ್ಕೊಂಡು ಇಟ್ಕೊಂಡು ಆಮೇಲೆ ಅಂದ್ರೆ 8 ಗಂಟೆ, ರಾತ್ರಿ 8 ಗಂಟೆಗೆ ರುಬ್ಕೋತೀನಿ. ಇದಕ್ಕೆ ಮುಂಚೆನೇ ಏನು ಮಾಡೋದು, ಅನ್ನ ಮಾಡೋದು ರೀ. ಅನ್ನ 1 ಗ್ಲಾಸ ಅನ್ನ ಮಾಡ್ಕೋಬೇಕಾಗ್ತೈತಿ ಇಷ್ಟಕ್ಕೆ. ಈಗ ನಾನು ರೇಷನ್ ಅಕ್ಕಿನೇ ಹಾಕ್ಕೊಂಡೀನಿ, ನೀವು ಯಾವ ಅಕ್ಕಿ ಹಾಕಿದ್ರು ನಡಿತೈತಿ. ನಾನು 1 ಗ್ಲಾಸ್ ಆಗಷ್ಟು ಅನ್ನ ಮಾಡ್ಕೊಂಡೀನಿ. ಇದಕ್ಕೇನಂದ್ರೆ ರೀ, ಅನ್ನ ಹಾಕ್ಕೊಳ್ಳೋದ್ರಿಂದ ಇಡ್ಲಿ ಭಾಳ ಮೃದುವಾಗಿರ್ತೈತಿ ಮತ್ತು ಚೆನ್ನಾಗಿ ಟೇಸ್ಟು ಇರ್ತೈತಿ. ಮತ್ತು ನೀವು ಒಬ್ಬೊಬ್ರು ಅವಲಕ್ಕಿನೂ ಹಾಕೋತಾರೆ, ಅವಲಕ್ಕಿನೂ ನಡಿತೈತಿ. ಬಟ್ ಅನ್ನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಮೆತ್ತಗಾಗಿ ಬರ್ತಾವತ್ತ ಅನ್ನೋ ಕಾರಣಕ್ಕಷ್ಟೇ ಇಷ್ಟ 1 ಗ್ಲಾಸಾಗಷ್ಟು ಅಕ್ಕಿ ಹಾಕ್ಕೊಂಡೀನಿ ರೀ ನಾನು. ಈಗ ಈ ಉದ್ದಿನ ಬೇಳೆ ಸ್ವಚ್ಛಂಗಿ ತೊಳ್ಕೊಂಡೀನಿ. ತೊಳ್ಕೊಂಡು ಬಂದು ಈ ಅನ್ನ ಇದ್ರೊಳಗೆ ಹಾಕ್ಕೊಳ್ಳೋಣ ರೀ. ಎಲ್ಲನೂ ಉದ್ದಿನ ಬೇಳೆಯೊಳಗೆ ಕಿವುಚ್ಕೊಳ್ಳೋಣ, ಅಂದ್ರೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ ಉದ್ದಿನ ಬೇಳೆ ಒಳಗೆ ಇದು ಅನ್ನನೂ. ನಾನು ಫಸ್ಟಿಗೆ ಮಾಡಿದಾಗ ಹೆಂಗೆ ಆಗ್ತಿದ್ದು ಅವಾಗಿದ್ದ ರೆಸಿಪಿ ಏನು ನನಗಷ್ಟು ಗೊತ್ತಿದ್ದಿದ್ದಿಲ್ಲ ರೀ. ನಾನು ಫಸ್ಟ್ ಮಾಡುವಾಗ ನಾನು ಅನ್ನ ಹಾಕ್ತಿದ್ದಿಲ್ಲ, ಅವಲಕ್ಕಿ ಹಾಕ್ತಿದ್ದೀನಿ, ಅಷ್ಟೇ ಬಿರುಸಾಗ್ಬಿಡ್ತಿದ್ವು ಇಡ್ಲಿ. ಬಟ್ ಈ ಥರ ಮಾಡೋತ್ನಾಗ ಮಾಡ್ಲಾತೀನಿ ರೀ. ಈಗ 4-5 ವರ್ಷ ಆಯ್ತು ಈಗ ಮಾಡ್ಲತ್ತು. ಬಟ್ ಈಗ ಚೆನ್ನಾಗಿ ಬರತ್ತಾವು ಇಡ್ಲಿ, ಮೃದುವಾಗಿ ಬರ್ಲಾಕತ್ತಾವು. ಈಗ ನೀರು ಹಾಕ್ಕೊಂಡು ಇದನ್ನ ಕಲ್ಸ್ಕೊಂಡೀನಿ ರೀ ನಾನು. ಈ ಅನ್ನನೂ ಎಲ್ಲನೂ ನೀರು ಹಾಕಿ ಕಲ್ಸ್ಕೊಂಡೀನಿ. ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ರೀ. ಇದ್ರೊಳಗೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಹಾಕೋರಿ, ಯಾಕಂದ್ರೆ ಮಿಕ್ಸಿ ಒಳಗೆ ಜಾರೊಳಗೆ ಸ್ವಲ್ಪ ಸಣ್ಣ ಆಗಂಗಿಲ್ಲ. ಅದಕ್ಕೆ ನೀವು ಎರಡು ಅಕ್ಕಿನೂ ಮತ್ತು ಈ ಉದ್ದಿನ ಬ್ಯಾಳೆ ಅನ್ನನೂ ಎಲ್ಲನೂ ಸಣ್ಣ ಫುಲ್ ನುಣ್ಣಗೆ ಪೇಸ್ಟ್ ಆಗಿರ್ಬೇಕು ರೀ ಇದು.
ಈಗ ಪೇಸ್ಟ್ ಆಗೈತಿ, ಇದ್ರೊಳಗೆ ಹಾಕೋತೀನಿ ರೀ. ಫುಲ್ಲು ನುಣ್ಣಗೆ ಹಿಂಗೆ ಮುಟ್ರೆ ನೋಡಿರಿ, ಏನೋ ಹಿಂಗೆ ಕುಕ್ಮ ಮುಟ್ಟದಂಗೆ ಆಗ್ಬೇಕು, ಆ ಥರ ಫುಲ್ಲು ಅಂದರೆ ಸ್ಮೂತಾಗಿ ರುಬ್ಕೋಬೇಕು. ಈಗ ಎಲ್ಲ ರುಬ್ಕೊಂಡಿದ್ದಾಯ್ತು ರೀ. ಇದ್ರಾಗ ಉಪ್ಪು ಸೋಡಾ ಹಾಕ್ಕೊಂಡೆ ನಾನು ಮುಂಚೆನೆ. ಮಿಕ್ಸ್ ಎಲ್ಲನೂ ಫುಲ್ಲ ಚಮಚಲೆ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮ್ಮ ಚಮಚಲೆ ಮಿಕ್ಸ್ ಮಾಡ್ಕೊಳಕ್ಕೆ ಆಗ್ಲಿಕ್ಕಂದ್ರೆ ಮತ್ತೊಮ್ಮೆ ಮಿಕ್ಸರ್ಗೆ ಹಾಕ್ರೂ ನಡಿತೈತಿ. ನಾನು ಮತ್ತೊಮ್ಮೆ ಮಿಕ್ಸರ್ಗೆ ಹಾಕಿ ಇಟ್ಕೊಂಡೀನಿ ರೀ ಇದನ್ನು. ಈಗ ಏನು ಮಾಡ್ತೀನಿ ರೀ, ಇದಕ್ಕೆ ಒಂದು ಪ್ಲೇಟ ಮುಚ್ಕೊಂಡು ನಾಳೆ ಬೆಳಗ್ಗೆನೇ ತೆಗಿಬೇಕ್ರಿ ಇದನ್ನು. ಈಗ ಒಂದು ಪ್ಲೇಟ್ ಮುಚ್ಕೊಂಡು ಇಟ್ಕೊಂಡು ನಾನು. ಇಡ್ಲಿ ಬಹಳ ಮೃದುವಾಗಿರ್ತಾವೆ ಮತ್ತು ಚೆನ್ನಾಗಿರ್ತಾವೆ. ಈಗ ಬೆಳಗ್ಗೆ ಆಯ್ತು ರೀ. ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ಹಿಟ್ಟು ಉಬ್ಬೈತಿ. ನಾನು ಸೋಡಾ ಭಾಳ ಹಾಕಿಲ್ಲ. ನೀವು ಸೋಡಾ ಚೆನ್ನಾಗಿ ಬೇಕಂದ್ರೆ ಸ್ವಲ್ಪ ಹಾಕೋಬೇಕಂದ್ರೆ ಹಾಕೋರಿ, ಬಟ್ ನಾನು ಅತಿ ಸೋಡಾ ಹಾಕ್ಕೊಂಡಿಲ್ಲ, ಸ್ವಲ್ಪ ಒಂದು ಚಿಟಿಕೆನೇ ಸೋಡಾ ಹಾಕ್ಕೊಂಡೀನಿ. ಸೋಡಾ ಹಾಕೊಳ್ಳೋದ್ರಿಂದ ಮೆತ್ತಗೆ ಭಾಳ ಆಗ್ತಾವೆ ಮತ್ತು ಹಿಟ್ಟು ಭಾಳ ಉಬ್ತೈತೆ ಅನ್ನೋ ಕಾರಣಕ್ಕೆ ಅಷ್ಟೇ ಸೋಡಾ ಹಾಕ್ಕೋತೀವಿ ರೀ ನಾವು. ಈಗ ಎಲ್ಲನೂ ಬೆಳಗ್ಗೆನೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ನಾನು. ಈಗ ಚಟ್ನಿಗೆ ರೆಡಿ ಮಾಡ್ಕೊತೀನಿ ರೀ. ಈಗ ಚಟ್ನಿ ಯಾವ ಥರ ಮಾಡೋದು ತೋರಿಸ್ತೀನಿ ರೀ. ನಾನು ಫಸ್ಟ ಬೆಳ್ಳುಳ್ಳಿ ತೊಗೊಂಡೀನಿ ನೋಡಿರಿ. ಬೆಳ್ಳುಳ್ಳಿ ಒಂದು ಗಡ್ಡೆಯಾಗಷ್ಟು ಬೆಳ್ಳುಳ್ಳಿ ತೊಗೊಂಡು, ಹುರ್ಗಡ್ಲೆ ಕಡಲೆ ಅಂದರೆ ಪುಟಾಣಿ, ಶೇಂಗಾ ತೊಗೊಂಡೀನಿ ರೀ ಹುರ್ಕೊಂಡಿದ್ದ, ಮತ್ತು ಉಪ್ಪು, ಮೆಣ್ಸಿನ್ಕಾಯಿ ಸುಟ್ಕೊಂಡೀನಿ, ಮತ್ತು ಕೊಬ್ಬರಿ ತೊಗೊಂಡೀನಿ ರೀ. ಸ್ವಲ್ಪ ಹುಣ್ಸಿನ್ಕಾಯಿ ತೊಗೊಂಡೀನಿ ನೋಡಿರಿ. ಈಗ ಹುಣ್ಸಿನ್ಕಾಯಿ ಹಾಕೊಳ್ಳೋದು ಟೇಸ್ಟ್ ಚೆನ್ನಾಗಿರ್ತೈತೆ ಅಷ್ಟೇ. ಹುಣ್ಸಿನ್ಕಾಯಿ ಇರ್ಲಿಕ್ಕಂದ್ರೂ ನಡಿತೈತಿ. ಇವೆಲ್ಲನೂ ರುಬ್ಕೊಳ್ಳೋಣ ಬರ್ರಿ. ಈಗ ಚಟ್ನಿ ಇದ್ರೊಳಗೆ ಈ ಥರನೇ ಮಾಡಿದ್ರೆ ಚೆನ್ನಾಗಿರ್ತೈತೆ ರೀ. ಈಗ ಪುಟಾಣಿ ಹಾಕ್ಕೊಳಕತ್ತೀನಿ, ಕೊಬ್ಬರಿ, ಮೆಣ್ಸಿನ್ಕಾಯಿ ಹಾಕ್ಕೊಳತ್ತೀನಿ ನೋಡಿರಿ. ಇವೆಲ್ಲನೂ ಹಾಕ್ಕೊಂಡು ರುಬ್ಕೋತೀನಿ ರೀ ನಾನು. ಈಗ ರುಬ್ಕೊಂಡು ಬನ್ನಿ ನೋಡಿರಿ. ಈ ಥರ ಪೇಸ್ಟ್ ಆಗೈತಿ. ಒಂದು ಇದ್ರೊಳಗೆ ಹಾಕಿ ಇದಕ್ಕೆ ಒಗ್ಗರಣೆ ಕೊಡೋಣ ರೀ. ಒಗ್ಗರಣೆ ಕೊಟ್ರೆ ಚಟ್ನಿ ಚೆನ್ನಾಗಿರ್ತೈತೆ ರೀ. ಒಬ್ಬೊಬ್ಬರು ಒಗ್ಗರಣೆ ಕೊಡಂಗಿಲ್ಲ, ಚೆನ್ನಾಗಿ ಇರಂಗಿಲ್ಲ ರೀ ಚಟ್ನಿ. ಅದಕ್ಕೆ ನಮ್ಗೆ ಚಟ್ನಿ ಒಗ್ಗರಣೆ ಕೊಟ್ಟೆ ರೂಢ. ಇದಕ್ಕೆ ಇದ್ರೊಳಗೆ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಜೀರಿಗೆ ಫಸ್ಟ್ ಸಾಸ್ವೆ ಹಾಕೊಳ್ಳೋಣ ರೀ. ಸಾಸ್ವೆ, ಜೀರಿಗೆ ಮತ್ತು ಎಳ್ಳು ಇತ್ತಂದ್ರೆ ಎಳ್ಳು ಹಾಕೋರಿ. ಎಳ್ಳು ಹಾಕ್ಕೊಂಡೇನಿ ರೀ. ಈಗ ಎಳ್ಳು ಹಾಕೊಳತ್ತೀನಿ. ಫುಲ್ ಚಟಪಟ ಅನ್ಬೇಕು ರೀ ಅವು ಎಳ್ಳು. ಮತ್ತು ಹಸಿದು ಹಾಕೊಂಡ್ರೆ ಸ್ವಲ್ಪ ಜಾಳಗೆ ಜಾಳಗೆ ಆಗಿಬಿಡ್ತೈತಿ. ಈಗ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ನೋಡಿರಿ. ಕರಿಬೇವನು ಹಾಕೋತೀನಿ. ಈಗ ಕರಿಬೇವನು ಹಾಕ್ಕೊಂಡೀನಿ ನೋಡಿರಿ. ಈಗ ಚಟಪಟ ಸಿಡ್ಲಾಕತ್ತೈತಿ. ಈಗ ಆರಿಸೀನಿ. ಆರಿಸಿ ಅದು ಒಗ್ಗರಣೆ ಕೊಡ್ತೀನಿ ನೋಡಿರಿ. ಈಗ ಇದ್ರೊಳಗೆ ಒಗ್ಗರಣೆ ಹಾಕೊಳ್ಳೋಣ. ಹಿಂಗೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೀನಿ. ಈಗ ಇಡ್ಲಿಗೆ ಹಾಕೋತೀನಿ ನೋಡಿರಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡಿನಿ, ಇಡ್ಲಿ ಪಾತ್ರೆದಾಗ ನೀರು ಹಾಕ್ಕೊಂಡು ಇಡ್ಲಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ನಾವು ಇಡ್ಲಿ ಚಟ್ನಿ ಈ ಥರ ಮಾಡ್ರೆ ಚೆನ್ನಾಗಿರ್ತೈತೆ ರೀ, ಟೇಸ್ಟು ಚೆನ್ನಾಗಿರ್ತೈತಿ. ಈಗ ನೋಡಿರಿ, ಈ ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಕೊಳ್ಳೋಣ್ರಿ ಸ್ವಲ್ಪ. ಈ ಥರ ಎಣ್ಣೆ ಹಚ್ಕೊಂಡು ಒಟ್ಟಕ್ಕೂ ಎಣ್ಣೆ ಹಚ್ಕೊಳಕತ್ತೀನಿ. ಈ ಥರ ಹಚ್ಕೊಂಡು ಇಟ್ಕೊಂಡೀನಿ ರೀ. ಈಗ ಈ ಇಡ್ಲಿ ಪಾತ್ರೆ ಒಳಗೆ ಆ ಹಿಟ್ಟು ಹಾಕೊಳ್ಳೋಣ್ರಿ. ನಮಗೆ ಸ್ವಲ್ಪ ದೊಡ್ಡ ಅದಾವ ಪಾತ್ರೆಗಳು. ಇದ್ರೊಳಗೆ ಫುಲ್ ಅಂದರೆ ನಾವು ಎಣ್ಣೆ ಹಚ್ಕೊಳಿಕಂದ್ರೆ ಚೆನ್ನಾಗಿ ಇದು ಆಗಂಗಿಲ್ಲ ರೀ, ಅಂತಾರ ಎಳ್ಳಂಗಿಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಎಣ್ಣೆ ಉದುರ್ಸ್ಕೊಳ್ಳೋಣ. ಈಗ ಎಲ್ಲಕ್ಕೂ ಇಡ್ಲಿ ಪಾತ್ರೆಗೆ ಇಡ್ಲಿ ಹಿಟ್ಟು ಹಾಕೊಳ್ಳೋಣ್ರಿ. ಈ ಥರ ಮಾಡಿ ನೋಡಿರಿ ನೀವು, ಇಡ್ಲಿ ಫುಲ್ಲು ಮೃದುವಾಗಿ. ನಾನು ಫಸ್ಟ್ ಟೈಮ ಎಲ್ಲೋ ಹೋಗಿದ್ದೀವಿ ರೀ, ಅವಾಗ ತಿಂದಿದ್ದು ನಾನು. ಎಲ್ಲೋ ಅಂದ್ರೆ ತಿರುಪತಿ ಒಳಗೆ ತಿಂದೀನಿ, ಮತ್ತು ಕಾಳಹಸ್ತಿ ಒಳಗೆ ತಿಂದೀನಿ ರೀ. ಕಾಳಹಸ್ತಿ ಒಳಗೆ ಮಸ್ತಾಗಿದ್ವು ಇಡ್ಲಿ, ನಂಗೆ ಭಾಳ ಇಷ್ಟ ಆಯಿತು. ಅವಾಗ ನಾನು ವಿಡಿಯೋದಾಗ ನೋಡಿ ಈ ಥರ ಟ್ರೈ ಮಾಡಿ, ಬಟ್ ಯಾಕೆ ಮತ್ತು ಸ್ವಲ್ಪ ಹಿಟ್ಟು ಒಂಥರ ಆಗಿಬಿಡ್ತು. ಆಮೇಲೆ ನಾನು ಅನ್ನ ಹಾಕೋದು ಸ್ವಲ್ಪ ಸ್ವಲ್ಪ ಅನ್ನ ಜಾಸ್ತಿ ಹಾಕೋದು ರೂಢ ಮಾಡೋಣ, ಈ ಥರ ಟೇಸ್ಟ್ ಚೆನ್ನಾಗಿ ಬಂತು ನನಗೆ. ಇವೆಲ್ಲನೂ ಇದ್ರೊಳಗೆ ಹಾಕ್ಕೊಂಡು ಇಟ್ಕೊಂಡೀನಿ ರೀ ನಾನು, ಇಟ್ಕೊಳಕತ್ತೀನಿ ಈಗ. ಒಂದೊಂದಾಗಿ ಇಟ್ಕೊಳ್ಳೋಣ ರೀ. ಇದಕ್ಕೂ ಹಾಕೋತೀನಿ, ಒಂದು ಹಾಕ್ಕೊಂಡೀನಿ ಈಗ. ಅಂದ್ರೆ ಚೆನ್ನಾಗಿರ್ತೈತಿ ಟೇಸ್ಟ. ನೀವು ಈ ಥರ ಅಂದರೆ ಈಗ ಇಡ್ಲಿ ಪಾತ್ರೆ ಈ ಥರ ಜರ್ಮನಿ ಇರ್ತೈತೆ ನೋಡಿರಿ, ಜರ್ಮನಿ ಒಳಗೆ ಮಾಡಿ ನೋಡಿರಿ. ಸ್ಟೀಲಿನ್ಕಿಂತಲೂ ಜರ್ಮನಿ ಒಳಗೆ ಟೇಸ್ಟ್ ಚೆನ್ನಾಗಿರ್ತೈತಿ. ನಾನು ನಮ್ಮಲ್ಲಿ ಸ್ಟೀಲಿನೂ ಐತಿ, ಬಟ್ ನಾನು ಅಷ್ಟು ಇದು ಮಾಡ್ಕೊಳಂಗಿಲ್ಲ. ಜರ್ಮನಿ ಸ್ಟೀಲಿನ್ಕಿಂತಲೂ ಜರ್ಮನಿ ಇದ್ರೊಳಗೆ ಇಡ್ಲಿ ಚೆನ್ನಾಗಿ ಆಗ್ತಾವೆ ರೀ, ಚೆನ್ನಾಗಿ ಮೃದುವಾಗಿ ಬರ್ತಾವೆ. ಈಗ ಮುಚ್ಕೊಳಕತ್ತೀನಿ. ಇದು 15 ನಿಮಿಷ ಬೇಯ್ಬೇಕು ರೀ. ಈಗ 15 ನಿಮಿಷ ಆಯ್ತು ರೀ. ಮ್ಯಾಗ ಓಪನ್ ಮಾಡ್ತೀನಿ. ಈ ಥರ ಮುಟ್ಟಿ ನೋಡ್ಬೇಕು ರೀ. ಆ ಥರ ಮುಟ್ಟಿ ನೋಡಿದಾಗ ಅದು ಇದು ಇರ್ಲಿಕ್ಕಂದ್ರೆ ಎಂಥಾರ ಮತ್ತೊಂದು 5 ನಿಮಿಷ ಬೇಯಿಸ್ಕೋಬೇಕು ರೀ. ಹಿಂಗೆ ಮುಟ್ರೆ ಕೈಗೆ ಹತ್ತಬಾರ್ದು ಅದ. ನಾನು 5 ನಿಮಿಷ ಬೇಯಿಸ್ಕೊಂಡು ಇಟ್ಕೊಂಡು ನೋಡಿರಿ. ಈ ಥರ ನೋಡಿರಿ, ಕೈಗೆ ಹತ್ತಂಗಿಲ್ಲ ಈಗ. ಮತ್ತು ಇದನ್ನು 5 ನಿಮಿಷ ಆರಿಸ್ಕೋಬೇಕ್ರಿ. ಅವಾಗೇ ನಾವು ಇದನ್ನು ಎಂಥಾರ ಇದ್ರೊಳಗೆ ಇಡ್ಲಿ ಪಾತ್ರೆ ಒಳಗೆ ತಿಕ್ಕೋಬೇಕು. ಈಗ ಚಟ್ನಿ ಹಾಕ್ಕೊಳಕತ್ತೀನಿ ನೋಡಿರಿ. ಇದಕ್ಕೆ ತೊಗರಿಬೇಳೆ ಸಾಂಬಾರು ಮತ್ತು ಚಟ್ನಿ ಮಾಡ್ಕೊಂಡು ನಾನು. ಫುಲ್ಲು ಮೃದುವಾಗಿ ಅಂದ್ರೆ ಇಡ್ಲಿ ಹಿಂಗೆ ಮುಟ್ರೆ ಒಂಥರ ಹತ್ತಿ ಮುಟ್ದಂಗೆ ಆಗ್ತಿತ್ತು, ಅಷ್ಟು ಮೃದುವಾಗಿ ಆಗ್ಯಾವು ಇಡ್ಲಿ. ನೋಡಿರಿ, ನೋಡ್ತಾ ಇರ್ಬೋದು ಇಡ್ಲಿಯ.
ಈ ಥರ ಆಗ್ಯಾವ ನೋಡಿರಿ ಇಡ್ಲಿ. ಚೆನ್ನಾಗೂ ಟೇಸ್ಟ್ ಚೆನ್ನಾಗ್ಯಾವು. ಅಂದರೆ ಇದಕ್ಕೆ ಮೇನ್ ಇದು ಹಾಕೋದಷ್ಟೇ, ಅನ್ನ ಏನು ಹಾಕ್ತೀರಿ ನೋಡಿರಿ, ಅನ್ನ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟು ಬರ್ತೈತಿ, ಇದೂ ಇರ್ತೈತಿ, ಒಂಥರ ರುಚಿ ಚೆನ್ನಾಗಿರ್ತೈತಿ ಅಷ್ಟೇ, ಮೃದುವಾಗಿಯೂ ಇರ್ತೈತಿ. ಈಗ ಪಡ್ಡು ಎಷ್ಟು ಮಾಡ್ಕೊಂಡೀನಿ. ಮತ್ತು ಇದ್ರೊಳಗೆ ಪಡ್ಡು ಮಾಡ್ಕೊಬೋದು, ದೋಸೆನೂ ಮಾಡ್ಕೊಬೋದು ರೀ. ನೋಡಿರಿ ಪಡ್ಡು ಮಾಡ್ಕೊಂಡೀನಿ. ಪಡ್ಡುನು ಭಾಳ ಮೃದುವಾಗಿರ್ತದೆ, ದೋಸೆನೂ ಮಾಡ್ಕೊಬೋದು ರೀ ಇದ್ರೊಳಗೆ. ಆಲ್ಮೋಸ್ಟ್ ನೋಡಿರಿ ಯಾವ ಥರ ಇಡ್ಲಿ ಹಿಂಗೆ ಮೆತ್ತಗಂದ್ರೆ ಮೆತ್ತಗಾಗ್ಯಾವು. ತಿನ್ನುವಾಗ ಟೇಸ್ಟ್ ಅಂದ್ರೆ ಫುಲ್ಲು ಒಂಥರ ಇದು ಇತ್ತು, ಟೇಸ್ಟ್ ಇತ್ತು. ಈ ಇಡ್ಲಿ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಪೋರ್ಟ್. Thank you.